ನಮಸ್ಕಾರ, ಆರ್ ಕನ್ನಡ ಟಾಪ್ ಥರ್ಟಿಗೆ ಸ್ವಾಗತ. ನಾನು ಶ್ರೀಲಕ್ಷ್ಮಿ ಅಭಿಜಿತ್, ನನ್ನ ಜೊತೆಗಿದ್ದಾರೆ ಮಾನಸ. ವಿಷಪ್ರಾಶನಕ್ಕೆ ಐದು ಹುಲಿಗಳ ಹತ್ಯೆಯಾದ ಸ್ಥಳಕ್ಕೆ ಸಚಿವ ಈಶ್ವರ್ ಖಂಡ್ರೆ ಭೇಟಿ ನೀಡಿ ಹುಲಿಗಳ ಸಾವಿನ ಬಗ್ಗೆ ಮಾಹಿತಿ ಪಡೆದರು. ಬಳಿಕ ಮಲೆ ಮಹದೇಶ್ವರದ ಮೀನಿಯಂ ಪ್ರದೇಶದಲ್ಲಿ ನಡೆದ ಐದು ಹುಲಿಗಳ ಅಂತ್ಯಕ್ರಿಯೆಯಲ್ಲಿ ಸಚಿವ ಈಶ್ವರ್ ಖಂಡ್ರೆ ಭಾಗಿಯಾಗಿದ್ದರು. ಬೆಂಗಳೂರಿನಲ್ಲಿ ಪತಿಯೋರ್ವ ಪತ್ನಿಯಿಂದ ಬೇಸತ್ತು ಮಂತ್ರಿ ಮಾಲ್ ಮುಂದೆ ಏಕಾಂಗಿ ಪ್ರತಿಭಟನೆ ನಡೆಸಿದ್ದಾರೆ. ಪತ್ನಿ ಹಾಕಿರುವ ಪ್ರಕರಣದಿಂದ ಬೇಸತ್ತು ಹೋರಾಟ ನಡೆಸಿದ್ದಾರೆ. ಮದುವೆ ಆಗುವ ಮುನ್ನ ಕಾನೂನು ತಿಳಿದುಕೊಳ್ಳಿ ಅಂತ ಬೋರ್ಡ್ ಹಿಡಿದುಕೊಂಡು ಹೋರಾಟ ನಡೆಸಿದ್ದಾರೆ. ಮದುವೆಯಾಗುವವರಿಗೆ ಕಾನೂನು ತಿಳಿದುಕೊಳ್ಳೋದಕ್ಕೆ ಈತ ಸಲಹೆ ಕೊಡ್ತಾ ಇದ್ದಾರೆ. ರಾಜ್ಯ ಬಿಜೆಪಿ ನಾಯಕರ ದೆಹಲಿ ಭೇಟಿ ವಿಚಾರಕ್ಕೆ ಕೇಂದ್ರ ಸಚಿವ Pralhad Joshi ಪ್ರತಿಕ್ರಿಯೆ ನೀಡಿದ್ದಾರೆ. ಬಿಡದಿಯಲ್ಲಿ ಮಾತನಾಡಿದ ಅವರು, ನನಗೆ ಅಶೋಕ್ ದೆಹಲಿಯಲ್ಲಿ ಬಂದು ಭೇಟಿಯಾಗಿದ್ರು. ಅವರು ಯಾವುದೋ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಲೈಸೆನ್ಸ್ಗಾಗಿ ಬಂದಿದ್ದೀನಿ ಅಂತ ಹೇಳಿದ್ರು. ದೆಹಲಿಗೆ ಬಂದವರೆಲ್ಲ ರಾಜ್ಯಾಧ್ಯಕ್ಷರ ಬದಲಾವಣೆ, ವಿಪಕ್ಷ ನಾಯಕರ ಬದಲಾವಣೆ ಮಾಡೋಕೆ ಬಂದಿದ್ದಾರೆ ಅಂತ ಅಲ್ಲ. ನಮ್ಮ ಪಾರ್ಟಿ ಲೀಡರ್ಶಿಪ್ ಸ್ಟ್ರಾಂಗ್ ಆಗಿದೆ. ಬದಲಾವಣೆ ಬಗ್ಗೆ ಮೋದಿ ಹಾಗೂ ಜೆಪಿ ನಡ್ಡಾ ನೇತೃತ್ವದ ನಾಯಕರು ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರ ಕೈಗೊಳ್ತಾರೆ. ಅಧ್ಯಕ್ಷರ ಬದಲಾವಣೆ ಸಾರ್ವಜನಿಕವಾಗಿ ಆಗಲ್ಲ ಅಂತ ಹೇಳಿದ್ರು.
ಯಾವ ಮಾತುಕತೆ ಇತ್ಯಾದಿ ಎಲ್ಲ ಎಲ್ಲ ಯಾವ ಮಾತುಕತೆ ಊಹಾಪೋಹ ಎಲ್ಲ ಇದೆ, ಊಹಾಪೋಹಗಳು. ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ನಾಯಕತ್ವ ಶ್ರೀಮಾನ್ ನರೇಂದ್ರ ಮೋದಿ ಅವರು ಮತ್ತು ನಡ್ಡಾ ಅವರ ನೇತೃತ್ವದಲ್ಲಿ ಬಹಳ ಗಟ್ಟಿಮುಟ್ಟಾಗಿದೆ. ಸೂಕ್ತ ಸಮಯದಲ್ಲಿ ಸೂಕ್ತ ತೀರ್ಮಾನ ತೆಗೆದುಕೊಳ್ತಾರೆ. ನನಗೆ ಅಶೋಕ್ ಅವರು ದೆಹಲಿಯಲ್ಲಿ ಬಂದಾಗ ಭೇಟಿಯಾಗಿದ್ದರು. ಅವರು ಅವ್ರದ್ದು ಯಾವುದೋ ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಅದು ಲೈಸೆನ್ಸ್ಗಾಗಿ ಬಂದೇನೆ ಅಂತ ಹೇಳಿ ಧರ್ಮೇಂದ್ರ ಪ್ರಧಾನ್ ಅವರಿಗೆ.
ರಾಜ್ಯ ಕಾಂಗ್ರೆಸ್ನಲ್ಲಿ ರಾಜಣ್ಣ ಹೇಳಿಕೆ ಕೋಲಾಹಲ ಸೃಷ್ಟಿಸಿದೆ. ಇದೀಗ ರಾಜಣ್ಣ ಹೇಳಿಕೆಗೆ ವಿಜಯಪುರದಲ್ಲಿ ಸಚಿವ ಎಂಬಿ ಪಾಟೀಲ್ ಪ್ರತಿಕ್ರಿಯೆ ನೀಡಿದ್ದಾರೆ. ನಮ್ಮಲ್ಲಿ ಕ್ರಾಂತಿಗಳು ಎಲ್ಲ ನಡೆಯಲ್ಲ, ಕಾಂಗ್ರೆಸ್ ಸ್ವಾತಂತ್ರ್ಯ ಕ್ರಾಂತಿಯಲ್ಲಿ ಭಾಗವಹಿಸಿದೆ. ಪಕ್ಷದಲ್ಲಿ ಏನೇ ಇದ್ರೂ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ರಾಜಣ್ಣ ಹಿರಿಯರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಗೊತ್ತಿಲ್ಲ ಅಂತ ಹೇಳಿದ್ರು.
ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದ ಯಾವುದು ಕೂಡ ಕ್ರಾಂತಿಗಳು ಇದು ಎಲ್ಲ ನಡೆಯೋದಿಲ್ಲ. ನಾವು ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ಕ್ರಾಂತಿಯಲ್ಲಿ ಭಾಗವಹಿಸಿದಂತವ್ರು.
ಏನು ಅದು ಹೀಗಾಗಿ ನಮ್ಮಲ್ಲಿ ಪಕ್ಷದಲ್ಲಿ ಏನೇ ಇದ್ರೂ ಕೂಡ ಅದು ಕಾಂಗ್ರೆಸ್ ಪಕ್ಷದ ಹೈಕಮಾಂಡು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಅಧ್ಯಕ್ಷರು ಎಲ್ಲರೂ ಇದ್ದಾರೆ. ಕಾಲಕ್ಕೆ ಕಾಲಕ್ಕೂ ಕೂಡ ಏನೆಲ್ಲ ಆಗ್ಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನಗಳು ಮಾಡ್ತಿರ್ತದೆ. ಹೀಗಾಗಿ ಯಾವ ಕ್ರಾಂತಿನೂ ಇಲ್ಲ, ಯಾವುದನ್ನು ಕೂಡ ಇಲ್ಲಿ ನಮ್ಮ ರಾಜ್ಯದಲ್ಲಿ ಆಗುವಂತ ಪ್ರಶ್ನೆ ಇಲ್ಲ. ಅದು ಯಾವ ರೀತಿ ಅರ್ಥದಲ್ಲಿ ಅವ್ರು ಹೇಳಿದಾರೆ, ಯಾಕಂದ್ರೆ ಅವ್ರ ಹಿರಿಯರು, ಅವ್ರು ಯಾವ ಅರ್ಥದಲ್ಲಿ ಅದನ್ನ ಹೇಳಿದಾರೆ ಅಂತ ಗೊತ್ತಿಲ್ಲ ಅದು ಸಹ. ಅದನ್ನ ಅವರೇ ಅದನ್ನು ತಿಳಿಸ್ಬೇಕು ಯಾವ ಅರ್ಥದಲ್ಲಿ ಹೇಳಿದಾರೆ. ಕ್ರಾಂತಿ ಆಗ್ತದೆ ಅಂತ ಹೇಳಿದ್ರೆ
ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ನನಗೆ ಗೊತ್ತಿಲ್ಲ, ಈ ಬಗ್ಗೆ ರಾಜಣ್ಣ ಅವ್ರ ಬಳಿ ಕೇಳಬೇಕು ಅಂತ ಸಚಿವ ಎನ್ ಚೆಲುವರಾಯಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ. ಮಂಡ್ಯದಲ್ಲಿ ಮಾತನಾಡಿದ ಅವರು, ಸಿಎಂ ಡಿಸಿಎಂ ಎಲ್ಲ ಚೆನ್ನಾಗಿದ್ದಾರೆ, ಕಾಂಗ್ರೆಸ್ನಲ್ಲಿ ಯಾವುದೇ ಘರ್ಷಣೆ ಇಲ್ಲ ಅಂತ ಹೇಳಿದ್ರು.
ನನಗೇನು ಗೊತ್ತಿಲ್ಲಪ್ಪ. ನೀವು ರಾಜಣ್ಣವ್ರು ಹೇಳಿದ್ವಿ ನಾನು ಹತ್ರ ಈಗ ರಾಜಣ್ಣವ್ರನ್ನೇ ಕೇಳಿದ್ರೆ ಏನು ಅಂತ ಹೇಳ್ಬೋದು. ನಾವು ನನಗೇನ್ ಗೊತ್ತಿದೆ, ನಾನ್ ಸಿಕ್ಕಿಲ್ಲ ರಾಜಣ್ಣ, ನಾನು ಕೇಳೋಣ ಅಂತಿದ್ದೀನಿ ಏನ್ ಕ್ರಾಂತಿ ಆಗ್ಬೋದು ಅಂತ. ಬಟ್ ಕೇಳದಲ್ಲೇ ನಾನು ಹೆಂಗ್ ಉತ್ತರ ಹೇಳಿ? ನನಗೇನು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ. C M D C M ಇಬ್ರು ಹ್ಯಾಪಿ ಆಗಿದ್ದಾರೆ, ನನಗೇನು ಗೊತ್ತಿಲ್ಲ. ಅವರಿಬ್ರು ನಮ್ಮ ಹೈಕಮಾಂಡ್ ಏನ್ ತೀರ್ಮಾನ ಅದಕ್ಕೆ ಬದ್ಧ ಅಂತ ಅವರಿಬ್ರು ಅಂತಾರೆ. ಅದರಿಂದ ಅದ್ರ ಬಗ್ಗೆ ಏನ್ ಚರ್ಚೆ ಮಾಡೋ ಅವಶ್ಯಕತೆ. ನಮ್ಮಲ್ಲಿ ಎಲ್ಲವೂ ಗುಡ್, ಯಾವುದು.
ಗ್ರಾಮ ಪಂಚಾಯತಿ ವಸತಿ ಯೋಜನೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ವಿಚಾರಕ್ಕೆ ಸಚಿವ ಎಂಬಿ ಪಾಟೀಲ್ ಪ್ರತಿಕ್ರಿಯೆ ನೀಡಿದ್ದಾರೆ. ವಿಜಯಪುರದಲ್ಲಿ ಮಾತನಾಡಿದ ಅವರು, ಗ್ರಾಮ ಪಂಚಾಯತ್ ಸದಸ್ಯರು ಹಣ ಪಡೆದಿದ್ದೆಲ್ಲಿ ಅಂತ ಮನೆಗಳನ್ನ ರದ್ದು ಮಾಡಬೇಕು. ಗ್ರಾಮ ಪಂಚಾಯತ್ ಸದಸ್ಯರು ಹಣ ಪಡೆದಿರೋದನ್ನ ವಸತಿ ಇಲಾಖೆಗೆ ಲಿಂಕ್ ಮಾಡಕ್ಕಾಗಲ್ಲ. ಗ್ರಾಮ ಪಂಚಾಯತ್ನಲ್ಲಿ ಹಣ ಪಡೆದು ಮನೆ ಮಂಜೂರು ಮಾಡಿದ್ದಲ್ಲಿ ಸಿಇಒ ಡಿಸಿ ಕ್ರಮ ಜರುಗಿಸ್ತಾರೆ. ಈ ಬಗ್ಗೆ ಹಾಗಂತ ಸಚಿವ ಜಮೀರ್ ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ ಅಂತ ಹೇಳಿದರು.
ಎಲ್ಲರಿಗೂ ಮಾಡಕ್ಕಿಲ್ಲ. ಎಲ್ಲೋ ಒಬ್ರ ಕಡೆ ತಗೊಂಡ್ರೆ ಇದು ಉಳೋರು ಯಾರಿಗೆ ಸಂಬಂಧ ಬರ್ತದೆ?
ಸರ್, ಇಲ್ಲ ಅದು
ಅಂತವೇನಿದ್ರೆ ಅದನ್ನ ರದ್ದುಪಡಿಸಿ ಇದು ಅದು ಮಾಡ್ಬೇಕಾಗ್ತದೆ.
ಅಲ್ಲ ಸರ್, ವಸತಿ ಇಲಾಖೆಯಿಂದ ಏನಾದ್ರು ಅಲ್ಲಿಂದ ಮನೆಗಳು ಮಾರಾಟ ಆಗಿ ಅಲ್ಲಿಂದ ಮಂಜೂರಾಗಿ ಆ ಮಾರಾಟ ಮಾಡಿ
ನಾವು ನೀವು ಅದನ್ನ ಸಪೋಸ್ ಎಲ್ಲದಕ್ಕೂ ನೀವು ಅದನ್ನ ಕನೆಕ್ಷನ್ ಕೊಡಕ್ ಆಗೋದಿಲ್ಲ. ಅದನ್ನ ಯಾವ ಗ್ರಾಮ ಪಂಚಾಯತಿ ಸದಸ್ಯ ಅವನೊಬ್ಬ ದುಡ್ಡು ಕೇಳಿದಾರಂತಂದ್ರೆ ಅದನ್ನ ಅರ್ಥವಾಯ್ತು ನೀವು ವಸತಿ ಇಲಾಖೆ ಕೊಡಕ್ಕಾಗಲ್ಲ. ಆ ಗ್ರಾಮ ಪಂಚಾಯತಿ ಇದ್ರಲ್ಲಿ ದುಡ್ಡು ಕೊಡಿದ್ರೆ ಅದನ್ನ ಸಿಇಒ ಇರ್ತಾರೆ, ಜಿಲ್ಲಾಧಿಕಾರಿಗಳು ಇರ್ತಾರೆ, ನಾವು ಸರ್ಕಾರ ಅದನ್ನ ಕ್ಯಾನ್ಸಲ್ ಮಾಡಿ ಹೊಸದಾಗಿ ಕೊಡ್ತೀವಿ.
ಅಂದ್ರೆ ಸರ್, ಮೊದಲು ಹತ್ತು ಸಾವಿರ ಐದು ಸಾವಿರ ತಗೊಂಡ್ ಮಾಡ್ತಾರೆ ಸರ್, ಈಗ ಮೂವತ್ತು
ಸರ್, ಈಗ ಬಿ ಆರ್ ಪಾಟೀಲ್ ಅವರು ಭ್ರಷ್ಟಾಚಾರ ನಡೆದಿದೆ ಅಂತ ಆರೋಪ, ಬಿ
ಆ
ಸಾವಿರ ತಗೊಳ್ತಾ ಇದ್ದಾರೆ ಸರ್.
ಆರ್ ಪಾಟೀಲ್ ಅವರು ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳಿದ್ರು ಸರ್ ಅವರು.
ನಿಮ್ಮ ಶಾಸಕ.
ಅದು ನೋಡಿ, ಅವ್ರು ಯಾರೋ ಬಿ ಆರ್ ಪಾಟೀಲ್ ಡೈರೆಕ್ಟ್ ಆಗಿಲ್ಲ, ಯಾರೋ ಒಬ್ರು ಪಿ ಆರ್ ಹೇಳಿದ್ದಕ್ಕೆ ಅವ್ರಿಗೆ ಯಾರೋ ಇದೇ ರೀತಿ ಯಾವ್ದೋ ಗ್ರಾಮ ಪಂಚಾಯತ್.
ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮಿಯಾಪುರ ಕ್ರಾಸ್ನಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರ ಪುತ್ಥಳಿ ಅನಾವರಣ ಮಾಡಲಾಯಿತು. ಸುಮಾರು ಇಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ಒಂದು ಗುಂಟೆ ಜಾಗದಲ್ಲಿ ಆರೂವರೆ ಅಡಿ ಎತ್ತರದ ಪುತ್ಥಳಿಯನ್ನ ನಿರ್ಮಾಣ ಮಾಡಲಾಗಿದೆ. ಸ್ವಂತ ಖರ್ಚಿನಲ್ಲಿ ಮಲ್ಲಣ್ಣ ನಾಗರಾಳ್ ಸಾಹುಕಾರ್ ಅನ್ನೋ ರೈತ ದೇವೇಗೌಡರ ಪುತ್ಥಳಿ ನಿರ್ಮಿಸಿದ್ದಾರೆ.
ಡಿಕೆಶಿ ಮುಂದಿನ ಸಿಎಂ ಎಂದಿದ್ದ ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಹೇಳಿಕೆಗೆ ಎಂಬಿ ಪಾಟೀಲ್ ಪ್ರತಿಕ್ರಿಯೆ ನೀಡಿದ್ದಾರೆ. ವಿಜಯಪುರದಲ್ಲಿ ಮಾತನಾಡಿದ ಅವರು, ನಮ್ಮಲ್ಲಿ ಸಿಎಂ ಕುರ್ಚಿ ಖಾಲಿ ಇಲ್ಲ, ಬದಲಾವಣೆ ಸದ್ಯಕ್ಕಿಲ್ಲ, ಏನೇ ಇದ್ರೂ ಅದು ಹೈಕಮಾಂಡ್ ಕೈಯಲ್ಲಿದೆ ಅಂತ ಹೇಳಿ ಇಕ್ಬಾಲ್ ಹೇಳಿಕೆಗೆ ಕೌಂಟರ್ ಕೊಟ್ಟಿದ್ದಾರೆ.
ಹೇಳ್ತಾರಲ್ಲ, ನಮ್ಮ ಪಕ್ಷದ ಒಂದನೇದ್ದು ಮುಖ್ಯಮಂತ್ರಿಗಳ ಕುರ್ಚಿ ಖಾಲಿ ಇಲ್ಲ. ಮುಖ್ಯಮಂತ್ರಿಗಳ ವಿಚಾರ ಮತ್ತು ಸಂಪುಟ ಪುನರ್ರಚನೆ ವಿಚಾರ, ಕೆಪಿಸಿ ಅಧ್ಯಕ್ಷರ ವಿಚಾರ, ಇವೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರಕ್ಕೆ ತಗೋತದೆ. ಅದು ಯಾರು ಇಕ್ಬಾಲ್ ಅವ್ರ ಕೈಗೂ ಇಲ್ಲ, ಎಂ ಬಿ ಪಾಟೀಲ್ ಕೈಗಿಲ್ಲ, ಯಾರ ಕೈಗೂ ಇರಲ್ಲ. ಒಂದ್ ಹೇಳ್ತೀನಲ್ಲ, ನಮ್ಮ ಪಕ್ಷದ ಒಂದನೇದ್ದು ಮುಖ್ಯಮಂತ್ರಿಗಳ ಕುರ್ಚಿ ಖಾಲಿ ಇಲ್ಲ. ಮುಖ್ಯಮಂತ್ರಿಗಳ ವಿಚಾರ ಮತ್ತು ಸಂಪುಟ ಪುನರ್ರಚನೆ ವಿಚಾರ, ಕೆಪಿಸಿ ಅಧ್ಯಕ್ಷ.
ಚಿತ್ರದುರ್ಗ ಜಿಲ್ಲೆಗೆ ಭದ್ರಾ ಮೇಲ್ದಂಡೆ ಕನಸಿನ ಯೋಜನೆ. ಇದರಿಂದ ಜಿಲ್ಲೆಯ ಕೆರೆಗಳನ್ನು ತುಂಬಿಸೋದಕ್ಕೆ ಕುಡಿಯೋ ನೀರಿಗಾಗಿ ಸರ್ಕಾರ ನೀರಿನ ಹಂಚಿಕೆ ಮಾಡಿದೆ. ಅದರಲ್ಲಿ ಈಗ ಹೊಸದುರ್ಗಕ್ಕೆ ಕುಡಿಯೋ ನೀರು ಕೊಡೋದಕ್ಕೆ ದಾವಣಗೆರೆಯ ಕೆಲವು ರೈತರು ಕ್ಯಾತೆ ತೆಗೆದಿದ್ದಾರೆ. ಕಾರಣ, ನೀರು ಕೊಟ್ರೆ ದಾವಣಗೆರೆ ಜಿಲ್ಲೆಯ ಭದ್ರಾ ಕಾಲುವೆಯ ಕೊನೆ ಭಾಗದ ರೈತರಿಗೆ ನೀರು ಸಮರ್ಪಕವಾಗಿ ತಲುಪಲ್ಲ ಅಂತ. ಇದರಿಂದ ಚಿತ್ರದುರ್ಗ ಜಿಲ್ಲೆಯ ರೈತರು ಅವರ ವಿರುದ್ಧ ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ಶಿವಮೊಗ್ಗ ಮೆಡಿಕಲ್ ಕಾಲೇಜಿನ ಪಿಜಿ ವಿದ್ಯಾರ್ಥಿನಿಗೆ ಲೈಂಗಿಕ ಕಿರುಕುಳ ಪ್ರಕರಣದಲ್ಲಿ ಶಿವಮೊಗ್ಗ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಸಹ ಪ್ರಾಧ್ಯಾಪಕನ ಬಂಧನವಾಗಿದೆ. ಬಂಧಿತ ಆರೋಪಿ ಡಾಕ್ಟರ್ ಅಶ್ವಿನ್ ಹೆಬ್ಬಾರ್ಗೆ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆ ನಡೆಸಲಾಯಿತು. ಬಳಿಕ ಮಹಿಳಾ ಪೊಲೀಸ್ ಠಾಣೆಯ ಅಧಿಕಾರಿಯಿಂದ ವಿಚಾರಣೆ ನಡೆಸಲಾಯಿತು. ಪ್ರಾಥಮಿಕ ವಿಚಾರಣೆ ಬಳಿಕ ಆರೋಪಿಯನ್ನ ಪೊಲೀಸರು ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ಹಾಸನ ಜಿಲ್ಲೆಯ ಸಕಲೇಶಪುರ ಯಸಳೂರು ಹೋಬಳಿ ಮರ್ಜನಹಳ್ಳಿ ಬಸ್ ಸ್ಟಾಪ್ ಹತ್ತಿರದ ಕಾಫಿ ತೋಟದಲ್ಲಿ ದೈತ್ಯ ಕಾಡಾನೆ ಕಾಣಿಸಿಕೊಂಡಿದೆ. ಒಂಟಿ ಕಾಡಾನೆ ಅಡ್ಡಾಟದಿಂದ ಗ್ರಾಮಸ್ಥರಲ್ಲಿ ಆತಂಕ ಮೂಡಿದೆ.
ಇಲ್ಲ ಇಲ್ಲ ಇಲ್ಲ. ಅಯ್ಯ ನೋಡಿ ಇಲ್ಲಿ, ನೋಡಿ ಇಲ್ಲಿ, ಇಲ್ಲಿ ಇಲ್ಲಿ.